ಏರ್ ಬೇಸ್ ಮೇಲೆ ಅಟ್ಯಾಕ್ ಆಗಿರುವಂಥ ರಾವಲ್ಪಿಂಡಿ, ಪಾಕಿಸ್ತಾನದ ರಾವಲ್ಪಿಂಡಿ, ರಾವಲ್ಪಿಂಡಿ ಇಲ್ಲಿ ಸೇನಾ ನೆಲೆಗಳು ಕೂಡ ಇದೆ. ರಾವಲ್ಪಿಂಡಿ ಏರ್ ಬೇಸ್ ಮೇಲೆ ಅಟ್ಯಾಕ್ ಆಗಿದೆ, ರಾವಲ್ಪಿಂಡಿ ಮೇಲೆ ಆಗಿದೆ, ಕರಾಚಿ ಮೇಲೆ ಕೂಡ ಆಗಿದೆ. ರಾವಲ್ಪಿಂಡಿ ಮೇಲೆ ಆಗಿರೋದನ್ನು ಇಮ್ರಾನ್ ಖಾನ್ ಅವರ ಸಹೋದರಿಯೇ ಖಚಿತಪಡಿಸಿದ್ರು. ಆಮೇಲೆ ಅಲ್ಲಿ ರಕ್ಷಣಾ ಸಚಿವರು ಹೇಳ್ತಾ ಇದ್ರು, ಯಾಕೆ ಸರ್ ನಿಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ವರ್ಕ್ ಆಗ್ತಾ ಇಲ್ವಾ ಅಂತಂದರೆ, ಇಲ್ಲ ಇಲ್ಲ, ಅವರೇನೋ ಡ್ರೋನ್ ಕಳಿಸ್ಬಿಟ್ಟು ನಾವು ಏರ್ ಡಿಫೆನ್ಸ್ ಸಿಸ್ಟಮ್ ಎಲ್ಲಿಟ್ಟಿದ್ದೀವಿ ಅಂತ ಚೆಕ್ ಮಾಡ್ತಾ ಇದ್ದಾರೆ, ನಾವು ಅದಕ್ಕೆ ನಾವು ಓಪನ್ ಮಾಡಲಿಲ್ಲ, ಅವ್ರು ಬಂದು ಹೊಡೆದೋದ್ರು ಪರವಾಗಿಲ್ಲ, ನಮ್ಮದು ಗೊತ್ತಾಗಿಲ್ಲ ನೋಡಿ ಎಲ್ಲಿದೆ ಅಂತೇಳಿ ಹೇಳ್ತಾ ಇದ್ದಾರೆ ಅವರು. ಆಪರೇಷನ್ ಸಿಂಧೂರ ವೀಕ್ಷಕರೇ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪೂರ್ಣ ಪ್ರಮಾಣದ ಯುದ್ಧ ಈಗಲೂ ಕೂಡ ಶುರುವಾಗಿಲ್ಲ. ಇದೆಲ್ಲವೂ ಕೂಡ ನೆಟ್ ಪ್ರಾಕ್ಟೀಸ್, ಇದೆಲ್ಲವೂ ಕೂಡ ಕ್ರಿಕೆಟ್ ಆರಂಭಕ್ಕೆ ಮೊದಲು ಪ್ರಾಕ್ಟೀಸ್ ಮಾಡ್ತಾರಲ್ವ ಆ ಥರ. ಇದೆಲ್ಲವೂ ಕೂಡ ಈ ಜಿಮ್ಗೆ ಹೋಗೋದಕ್ಕಿಂತ ಮೊದಲು ವಾರ್ಮಿಂಗ್ ಎಕ್ಸಸೈಸ್ ಅಂತ ಮಾಡ್ತಾರಲ್ಲ ಅದು ಆ ಥರ. ಭಾಳ ಸಣ್ಣ ಪುಟ್ಟ ಅಂದರೆ ಡ್ರೋನು, ಸಣ್ಣ ಸಣ್ಣ ಕ್ಷಿಪಣಿ, ಇದನ್ನು ಮಾತ್ರ ಖಂಡಾಂತರ ಕ್ಷಿಪಣಿ ಒಂದು ಶಾಹೀನ್ ಬಂತು ಅಂತ ಹೇಳ್ತಾರೆ. ಸೇನೆ ಹೇಳಬೇಕು ಶಾಹೀನ್ ಹೌದಾ ಅಲ್ವಾ ಅಂತೇಳಿ. ಆದರೆ ಫೈಟರ್ ಜೆಟ್ಗಳನ್ನು, ನಾಲ್ಕೈದು ಫೈಟರ್ ಜೆಟ್ಗಳನ್ನು ಹೊಡೆದುರುಳಿಸಿದ್ದೀವಿ. ಎಫ್ ಸಿಕ್ಸ್ಟೀನನ್ನು ಹೊಡೆದುರುಳಿಸಿರೋದು ಸಾಮಾನ್ಯ ಮಾತಲ್ಲ. ಆಮೇಲೆ H F seventeen China made ಯುದ್ಧ ವಿಮಾನಗಳನ್ನು ಕೂಡ ಹೊಡೆದುರುಳಿಸಿದೆ ಭಾರತ. ಅದು ಕೇವಲ ನಿನ್ನೆ ನಡೆದಂಥ ಎರಡು ಗಂಟೆಯಲ್ಲಿ ಇಂಥದ್ದಾಗಿತ್ತು. ಸೊ ಇವತ್ತಿನ ರಕ್ಷಣಾ ಸಚಿವರ ಸಭೆಯಲ್ಲಿ ಒಂದು ಮಹತ್ವದ ನಿರ್ಧಾರ ಕೈಗೊಳ್ಳುವಂಥ ಸಾಧ್ಯತೆ ಇದೆ. ಆಮೇಲೆ ವೀಕ್ಷಕರೇ, ಒಮ್ಮೆ ಯುದ್ಧ ಡಿಕ್ಲೇರ್ಡ್ ಆದರೆ ಈ ಥರ ಕದ್ದು ಮುಚ್ಚಿ ಆಟಗಳು ನಡೆಯಲ್ಲ. ಏಕ್ಮಾರ್ ದೋತು ಕೂಡ ಮಾರೋ ಮಾರು. ನೋಡಿ, ರಾವಲ್ಪಿಂಡಿ, ಪಾಕಿಸ್ತಾನದ ರಾವಲ್ಪಿಂಡಿ ಏರ್ ಬೇಸ್ ಮೇಲೆ ನೋಡಿ ಸಿಂಧೂರದ ಕಲರು ರಾತ್ರಿಯಲ್ಲಿ, ನಿನ್ನೆ ರಾತ್ರಿ ಡೈರೆಕ್ಟ್ ಅಟ್ಯಾಕ್. ದೊಡ್ಡ ದೊಡ್ಡ ನಗರಗಳ ಮೇಲೆ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಜಮ್ಮುವಿನಲ್ಲಿ ಅವರು ನಮ್ಮನ್ನು ಟಾರ್ಗೆಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರು, ನಾವು ಅದನ್ನು ಉಡಿಸ್ ಮಾಡಿದ್ದೀವಿ. ಮತ್ತೊಂದು ಕಡೆ ನಾವು ಹೊಡೆದಿದ್ದೀವಿ ನೋಡಿ ರಾವಲ್ಪಿಂಡಿಯಲ್ಲಿ, ಅವ್ರಿಗೆ ಅದನ್ನೇನು ಮಾಡೋಕ್ಕಾಗಲಿಲ್ಲ. ದಾಳಿಯ ಬೇರೆ ಬೇರೆ ದೃಶ್ಯಾವಳಿಗಳು. ಆಮೇಲೆ ದಾಳಿ ಟೂ ಅಲ್ಲಿ ಕಂಡು ಬರ್ತಾ ಇರೋದು ಶಾಹೀನ್ ಕ್ಷಿಪಣಿ ಅಂತ ಹೇಳ್ತಾರೆ, ಅದರ ಬಗ್ಗೆ ಕ್ಲಾರಿಟಿ ಸಿಗತ್ತೆ ಬಿಡಿ.
ಈ ನಡುವೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರ ಅನೇಕ ಸುಳ್ಳು ಮಾಹಿತಿಗಳು ಕೂಡ ಹೋಗ್ತಾ ಇರುತ್ತೆ. ಆರಂಭದಲ್ಲಿ ಸ್ವಲ್ಪ ಎಲ್ಲರಿಗೂ ಆ ಕನ್ಫ್ಯೂಷನ್ ಆಗುತ್ತೆ. But Republic Kannada, Republic Network late ಆಗೋದಿಲ್ಲ, ಆದರೂ ಲೇಟೆಸ್ಟ್ ಕೊಡ್ತೀವಿ. ಖಂಡಿತವಾಗ್ಲೂ ದಾರಿ ತಪ್ಪಿಸುವ ಪ್ರಯತ್ನ ನಾವು ಮಾಡೋದಿಲ್ಲ. ಒಂದು. ಎರಡನೇದಾಗಿ, ತುಂಬ ಜನರಿಗಿರುವ ಆತಂಕ, ನೀವು ಇಂಥ ಮಾಹಿತಿಗಳೆಲ್ಲ ಕೊಡೋದು ಸರಿನಾ? ಖಂಡಿತವಾಗ್ಲೂ ವೀಕ್ಷಕರೇ, ಯಾವುದೆಲ್ಲ ಸೇನೆ ಆನ್ ಏರ್ ಮಾಡ್ಬೋದು, ಟಿ ವಿಗಳಲ್ಲಿ ತೋರಿಸ್ಬೋದು ಅಂತ ಅವಕಾಶ ಮಾಡಿಕೊಟ್ಟದನ್ನು ಮಾತ್ರ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಭಾರತದ ಏಟಿಗೆ ಬೆಚ್ಚಿ ಬಿದ್ದ ಪಾಕಿಸ್ತಾನ, ಶತ್ರುರಾಷ್ಟ್ರದ ನೌಟಂಗಿ ಆಟಕ್ಕೆ ಭಾರತ ಬ್ರೇಕ್, ಸೇನೆಯ ಮಾರಕ ದಾಳಿಗೆ ಪಾಕಿಸ್ತಾನ ವಿಲವಿಲ ಒದ್ದಾಡ್ತಾ ಇದೆ. ಏರ್ ಸ್ಟ್ರೈಕ್ಗೆ ಏರ್ ಬೇಸ್ಗಳು ಉಡೀಸಾಗಿದೆ. ರಾವಲ್ಪಿಂಡಿ ಏರ್ ಬೇಸ್ ಉಡೀಸ್, ವಿಮಾನ ಹಾರಾಟ ಸಂಪೂರ್ಣ ಬಂದ್. ಭಾರತೀಯ ಏಟಿಗೆ ಬೆಚ್ಚಿ ಬಿದ್ದ ಪಾಕಿಸ್ತಾನ ಈಗ ಅಲ್ಲಿದ್ದ ವಿದೇಶಿಯರೆಲ್ಲ ಬಿಟ್ಟು ಹೋಗಿರ್ತಾರೆ. ಅಲ್ಲಿ ಯಾವುದೇ ವಿಮಾನಗಳ ಹಾರಾಟ ಇಲ್ಲ. ವಿಮಾನಗಳ ಹಾರಾಟ ಇದ್ದರೆ ಪಾಕಿಸ್ತಾನಿಗಳು ಏನು ಮಾಡ್ತಾರೆ ಅಂತಂದರೆ, ವಿಮಾನ ಹಾರಾಟಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಲ್ಲಿ. ಯಾಕಂದರೆ ಬೇರೆ ಬೇರೆ ದೇಶದ ವಿಮಾನಗಳು ಬರಲಿ, ಬಂದುಬಿಟ್ಟು ಅದನ್ನು ಭಾರತ ಹೊಡೀಲಿ, ಆಗ ನಾವು ಇಂಟರ್ನ್ಯಾಷನಲ್ ಯು ಎಸ್ ವಿದೇಶಾಂಗ ಕಾರ್ಯದರ್ಶಿಯಿಂದ ಪಾಕ್ಗೆ ಕರೆ, ಪಾಕ್ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ಗೆ ಕರೆ, ಆಸಿಮ್ ಮುನೀರ್ ಮುಲ್ಲಾ ಮುಸೀರ್, ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಮೊನ್ನೆ ಕೂಡ ಅವರು ಕರೆ ಮಾಡಿದರು. ಮಾರ್ಕೋ ರುಬಿಯೋ ಮಾರ್ಕೋ ರುಬಿಯೋ ಕರೆ ಮಾಡಿದ್ದಾರೆ, ಮಾಹಿತಿಯನ್ನು ಕೇಳಿದ್ದಾರೆ ಮತ್ತು ನಾವು ಇದಕ್ಕೆ ಇಂಟರ್ಫಿಯರ್ ಆಗೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಇದು ನಿಮ್ಮಿಬ್ಬರ ತಲೆನೋವಪ್ಪ, ನಾವು ಬರೋದಿಲ್ಲ ಅಂತೇಳಿ ಅಮೆರಿಕ ಕೂಡ ಹೇಳಿದೆ. ಆಮೇಲೆ ಭಯೋತ್ಪಾದನೆ ವಿರುದ್ಧದ ಹೋರಾಟಕ್ಕೆ ನಮ್ಮ ಸಪೋರ್ಟ್ ಇದೆ ಅಂತಿದೆ. ಆಮೇಲೆ ಅಮೆರಿಕ ಕೇಳಿದೆಯಂತೆ, ಪಹಲ್ಗಾಮಲ್ಲಿ ನೀವೇ ಶುರು ಮಾಡಿದ್ದು ಪ್ರೋಕ್ಸಿ. ಪ್ರೋಕ್ಸಿ ಅಂತಂದರೆ ಈ ನೋಡಿ ಸೇನೆ ಅಂಡ್ರಲ್ಲೇ ಅಲ್ಲಿ ಒಬ್ಬ, ನಿನ್ನೆ ನೀವು ಗಮನಿಸಬೇಕು, ಪಾಕಿಸ್ತಾನದ ಸಚಿವ ಒಬ್ಬ ಹೇಳ್ತಾ ಇದ್ದ, ಈ ಜೈಷೆ ಮೊಹಮ್ಮದ್ ಆಮೇಲೆ ಲಷ್ಕರ್ ಎ ತಯ್ಯಬ ಹೊಡೆದುರುಳಿಸಿದೆ ಅಂತೇಳಿ. ಆಕಾಶ್ ಮಿಸೈಲ್ ಸಿಸ್ಟಮ್ ರಂಜಿತ್ ಬನ್ನಿ ನಿರಂತರವಾಗಿ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. Ranjith, yes, over to you.
Thank you Jayaprakash ಶೆಟ್ರೆ. ನೋಡಿ, ನಾನು ಆಗ್ಲೇ ಹೇಳ್ತಾ ಇದ್ದೆ, ಕಾಸಾ ಕಂಟೋನ್ಮೆಂಟ್ ಏರಿಯಾದಲ್ಲಿ ಐದು ಗಂಟೆಗೆ ಅಮೃತಸರದಲ್ಲಿ ಪಾಕಿಸ್ತಾನದ ಈ ಡ್ರೋನ್ಗಳನ್ನ ಹೊಡೆದು ಹಾಕ್ತಾರೆ. ಅದಾದ ನಂತರ ಭಾರತ ಸೇನೆ ತಕ್ಷಣಕ್ಕೆ ಕ್ಷಿಪ್ರ ಕಾರ್ಯಾಚರಣೆಯಲ್ಲಿ ಭಾರತೀಯ ಸೇನೆ ಸುಮಾರು ಪಾಕಿಸ್ತಾನದ ಆರು ಕಡೆಗಳಲ್ಲಿ ಸಂಪೂರ್ಣವಾಗಿ ಅಲ್ಲಿ ನಮ್ಮ ಆಕಾಶ ಕ್ಷಿಪಣಿ ಹೋಗಿ ಅಲ್ಲಿ ಧ್ವಂಸ ಮಾಡುತ್ತೆ. ರಾವಲ್ಪಿಂಡಿಯಲ್ಲಿದ್ದಂಥ ಬಾ ಪಾಕಿಸ್ತಾನದ ವಾಯುನೆಲೆಯನ್ನ ಧ್ವಂಸ ಮಾಡುತ್ತೆ. ಅದಾದ ನಂತರ ಪಾಕಿಸ್ತಾನ ಮಾಡೋದು ನೋಡಿ, ಶ್ರೀನಗರದಲ್ಲಿ ನಾವು ಎಕ್ಸ್ಪೆಕ್ಟ್ ಇದ್ದಂಗೆ ಶ್ರೀನಗರದ ಭಾರತೀಯ ಸೇನೆಯ ಹೆಡ್ ಕ್ವಾರ್ಟರ್ಸ್ ಇತ್ತು, ಆ ಹೆಡ್ ಕ್ವಾರ್ಟರ್ಸ್ ಮೇಲೆ ದಾಳಿ ಮಾಡುತ್ತೆ. ಮತ್ತೆ ಶ್ರೀನಗರದಲ್ಲಿ ಅತಿ ಹೆಚ್ಚಿನ ಪಂಡಿತರ ಕಾಲೋನಿಗಳಿದ್ದಾವೆ ಜಯಪ್ರಕಾಶ್ ಶೆಟ್ರೆ, ಅದರ ಮೇಲೆ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡೋದಕ್ಕೆ ಹೊರಡುತ್ತೆ. ನಾವು ಸರಿಯಾಗಿ ಸುಮಾರು ಐದು ಮುಕ್ಕಾಲಿನ ಸಮಯ ನಾನು ಲೈವ್ ನೀಡ್ತಾ ಇದ್ದೆ. ನನ್ನ ಹಿಂದ್ಗಡೆನೆ ಮೂರು ಬಾರಿ ಸ್ಫೋಟ ಆಗುತ್ತೆ. ನನ್ನ ಹಿಂದ್ಗಡೆನೆ ಕೂಗಳತೆ ದೂರದಲ್ಲಿ ಮೂರು ಬಾರಿ ಸ್ಫೋಟ ಆಗುತ್ತೆ. ಅದು ಯಾವ ದಿಕ್ಕಿನಲ್ಲಿತ್ತು ಅಂತ ಕೇಳಿದ್ರೆ ಈ ದಿಕ್ಕಿನಲ್ಲಿತ್ತು. ಈ ದಿಕ್ಕಿನಲ್ಲಿ ಭಾರತೀಯ ಸೇನೆಯ ಹೆಡ್ ಕ್ವಾರ್ಟರ್ಸ್ ಇತ್ತು, ಅಲ್ಲಿ ಸ್ಫೋಟ ಆಗುತ್ತೆ. ಸ್ಫೋಟ ಆದ ತಕ್ಷಣ ನಾವು ಅದನ್ನ ತೋರಿಸ್ತೀವಿ. ಆ ಸಮಯದಲ್ಲಿ ಅಲ್ಲಿ ಬೆಂಕಿಯ ಜ್ವಾಲೆ ಮತ್ತೊಂದು ಮತ್ತೊಂದು ಎಲ್ಲವೂ ಕೂಡ ಸೈರನ್ ಮೊಳಗುತ್ತೆ, ಜನ ಓಡೋಗ್ತಾರೆ, ಹೊರಗಡೆ ಬಂದು ನೋಡ್ತಾರೆ, ಎಲ್ಲವೂ ಕೂಡ ಒಂದ್ ರೀತಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ಆ ಕ್ಷಣಕ್ಕೆ ನಿರ್ಮಾಣ ಆಗುತ್ತೆ. ಆಗ ಏನಾಯ್ತು ಅಂತ ಹೇಳಿ ವಿಚಾರ ಮಾಡಿದಾಗ ಅಲ್ಲಿ ಭಾರತೀಯ ಸೇನೆ ಪಾಕಿಸ್ತಾನದ ಮೂರು ಫೈಟರ್ ಜೆಟ್ಗಳನ್ನ ಉಡೀಸ್ ಮಾಡಿ ಹಾಕುತ್ತೆ. ಇಬ್ಬರು ಫೈಟ್ ಏನು ಪೈಲಟ್ಗಳಿದ್ರು, ಅದರಲ್ಲಿ ಅಲ್ಲಿ ಸೈನಿಕರದ್ದು, ಪಾಕಿಸ್ತಾನದ ಸೈನಿಕರು, ಅವರನ್ನ ಈಗ ಹುಡುಕಾಟ ಮಾಡ್ತಾ ಇದ್ದಾರೆ. ಮೊನ್ನೆ ಎಫ್ ಸಿಕ್ಸ್ಟೀನ್ ಅನ್ನ ಭಾರತ ಸೇನೆ ಹೊಡೆದಾಕ್ದಾಗ, ಜೆ ಎಫ್ ಸೆವೆಂಟೀನ್ ಅನ್ನ ಹೊಡೆದಾಕ್ದಾಗ ಇಬ್ಬರನ್ನ ಸೆರೆ ಹಿಡಿದಿದ್ರು ಭಾರತೀಯ ಸೇನೆ. ಈಗ ಇಬ್ಬರನ್ನ ಹುಡುಕಾಟ ಮಾಡ್ತಾ ಇದ್ದಾರೆ. ಆ ನಂತರ ಫೈಟರ್ ಜೆಟ್ಗಳನ್ನ ಹೊಡೆದು ಹಾಕಿ ಅವರು ಗೊತ್ತಾಗಿದ್ ವಿಚಾರ ಅಂತ ಹೇಳಿದ್ರೆ, ಅವರು ಪಂಡಿತರ ಕಾಲೋನಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದಿದ್ರು, ಭಾರತೀಯ ಸೇನೆಯ ಹೆಡ್ ಕ್ವಾರ್ಟರ್ಸ್ ಅನ್ನ ಅಟ್ಯಾಕ್ ಮಾಡಕ್ ಬಂದಿದ್ರು. ಶ್ರೀನಗರದಲ್ಲಿ ವಿಧ್ವಂಸಕ ಕೃತ್ಯವನ್ನ ಎಸಗಿದ್ರೆ, ಶ್ರೀನಗರ ಕಾಶ್ಮೀರದ ಹೃದಯ ಭಾಗ, ಇಲ್ಲಿ ವಿಧ್ವಂಸಕ ಕೃತ್ಯ ಅಥವಾ ಅಟ್ಯಾಕ್ ಮಾಡದೇ ಆದ್ರೆ ಭಾರತಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತೇಳಿ ಕಮರ್ಷಿಯಲ್ ಜಾಸ್ತಿ ನಡೆಯುದು, ವ್ಯಾಪಾರ ವಹಿವಾಟು ಜಾಸ್ತಿ ನಡೆಯುವುದು ಇದೇ ಶ್ರೀನಗರದಲ್ಲಿ. ಹಾಗಾಗಿ ಅವ್ರ ಲೆಕ್ಕಾಚಾರ ಉಲ್ಟಾ ಆಯ್ತು, ಭಾರತೀಯ ಸೇನೆ ಅಲರ್ಟ್ ಆಯ್ತು. ಭಾರತೀಯ ಸೇನೆ ತಕ್ಷಣಕ್ಕೆ ಸೇನೆಯಿಂದ ಸುದ್ದಿಗೋಷ್ಠಿ ಅಂತೇಳಿ ಹೇಳಿದ್ರು, ಒಂಬತ್ತುವರೆಗೆ ಅಂತ ಹೇಳಿದ್ರು. ಈಗ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಸೇನೆಯಿಂದ ಸುದ್ದಿಗೋಷ್ಠಿಯನ್ನ ಮಾಡ್ತಾರೆ. ನಿನ್ನೆ ರಾತ್ರಿ ಇಡೀ ನಿನ್ನೆ ರಾತ್ರಿ ಇಡೀ ಭಾರತೀಯ ಸೇನೆ ಕಾರ್ಯಾಚರಣೆಯನ್ನ ಮಾಡಿದೆ. ಶೆಲ್ ಹಾಗೂ ಮಾರ್ಟರ್ ದಾಳಿಗಳು ಕೂಡ ನಿರಂತರವಾಗಿ ನಡೆದಿದೆ. ಅದಕ್ಕೆ ಸರಿಯಾದಂತ ಉತ್ತರವನ್ನು ಕೂಡ ಕೊಟ್ಟಿದೆ. ಭಾರತೀಯ ಸೇನೆಯ ನೆಲೆಗಳನ್ನ ಗುರಿಯಾಗಿಸಿಕೊಂಡು ಈಗ ದಾಳಿ ಮಾಡ್ತಾ ಇದೆ. ನಾಗರಿಕರನ್ನ ಗುರಿಯಾಗಿಸಿಕೊಂಡು ಪಾಕಿಸ್ತಾನದ ಸೇನೆ ದಾಳಿಯನ್ನ ಮಾಡ್ತಾ ಇದೆ. ಅದೆಲ್ಲವನ್ನು ಕೂಡ ಟುಸ್ಪಟಾಕಿ ಮಾಡಿ ಭಾರತೀಯ ಸೇನೆ ಈಗ ಹೊಡೆದ.